ಇರುವುದೊಂದೇ ವೀಣೆ ಮಿಡಿತ ಸಾವಿರ ಅದಕ್ಕೆ, ಇರುವುದೊಂದೇ ವೀಣೆ ಮಿಡಿತ ಸಾವಿರ ಅದಕ್ಕೆ, ವಾದಕನ ಬೆರಳಂತೆ ತಂತಿಯಲಿ ನಾದ, ವಾದಕನ ಬೆರಳಂತೆ ತಂತಿಯಲಿ ನಾದ, ಯಾವ ಕರದಲ್ಲಿ ಎಂಥ ಸೊಗಸು ಮನೆ ಮಾಡಿದೆಯೋ, ಯಾವ ಕರದಲ್ಲಿ ಎಂಥ ಸೊಗಸು ಮನೆ ಮಾಡಿದೆಯೋ, ರಾಗಹದ ಮನವಂತೆ ಮುದ್ದುರಾಮ, ರಾಗಹದ ಮನದಂತೆ ಮುದ್ದುರಾಮ.
ಇರುವುದೊಂದೇ ವೀಣೆ ಮಿಡಿತ ಸಾವಿರ ಅದಕ್ಕೆ, ರಾಗಹದ ಮನದಂತೆ ಮುದ್ದುರಾಮ. ಈ ಪದ್ಯವನ್ನು ಕೇಳುತ್ತಿದ್ದ ಹಾಗೆಯೇ ವೀಣೆ ಅಂತಕ್ಕಂತಹ ಸಂಗೀತ ಸಾಮ್ರಾಜ್ಯದಲ್ಲಿ ಅದ್ವಿತೀಯವಾದಂತಹ ನಾದಮಧುರದ ವಾದನಕ್ಕೆ ಸಿದ್ಧವಾಗಿರುವಂತಹ ವೀಣೆಯ ಆ ಒಂದು ಆಕೃತಿ ಕಣ್ಣ ಮುಂದೆ ಬರುತ್ತೆ, ನಿಜ. ಆದರೆ ಇಂತಹ ವೀಣೆಯನ್ನು ಮೀಟಿದಾಗ ಮಾತ್ರ ಅದರಿಂದ ಧ್ವನಿ ಝಿಂಗ್ ಅಂತ ಹೊರಹೊಮ್ಮುತ್ತೆ. ಓಂಕಾರದ ಝೇಂಕಾರ ಅದರಿಂದ ಮಾತ್ರ. ಅಂತಹ ಒಂದು ವೀಣೆಯನ್ನು ನಾವು ಸಂಗೀತ ಕ್ಷೇತ್ರದಲ್ಲಿ ಮಾತ್ರ ನೋಡುವುದು ಅಂತಲ್ಲ, ನಮ್ಮ ದೇಹವನ್ನೇ ವೀಣೆಗೆ ನಮ್ಮ ಕುವೆಂಪುರವರು ಹೋಲಿಸಿದ್ದಾರೆ. ಅದನ್ನು ಅರ್ಥೈಸ್ಕೊಂಡಾಗ ಮಾತ್ರ ನಮ್ಮ ಜೀವನದ ರಾಗ ಹದ ಮನದಂತೆ ಅನ್ನುವ ಮಾತಿಗೆ ಉತ್ತರ ಹತ್ತಿರ ಸಿಗುತ್ತೆ. ಜಾಣ್ಮೆಯಿಂದ ತಂತಿ ಕಟ್ಟಿ ನನ್ನ ವೀಣೆ ಜೋಡಿಸಿದೆ, ತಿಳಿದ ಕೈ ಮಿಡಿಯೆ ಅದು ಗಾನಸುದೆ ಹರಿಸದೆ, ಅತಿಯ ಬಿಗಿಯ ತಂತಿ ಹರಿದು ದನಿಯ ಹೊಮ್ಮದು, ಶಿಥಿಲಗೈಯ ವಿಕೃತಗೊಂಡು ಸ್ವರವೇ ಚಿಮ್ಮದು. ಅಂದಗೆಡುವುದು ಯಾವತ್ತು ರಾಗ ತಾನ ಸರಿ ಸೇರದಿರೆ. ಆದ್ದರಿಂದ ಜೊತೆಗಿರುವ ತಂಬೂರಿಯಲ್ಲಿ ಶ್ರುತಿ ಶುದ್ಧವಿರಬೇಕು. ವಿಷಮವಾದರ ವಿನಿಕೆ ವಿರಸ ಹೊಮ್ಮುವನಾದ, ಮನಸ್ಸು ಸಮರಸವಿರಲಿ ಮುದ್ದುರಾಮ ಅಂದು. ಅಂತಹ ನಮ್ಮ ಮನಸ್ಸು ಸಮರಸವಾಗಿರಬೇಕಾದ್ರೆ ದೇಹವೊಂದು ವೀಣೆ ತಾನೆ, ನರನರವು ತಂತಿ ತಾನೆ ಅನ್ನುವುದನ್ನು ನಾವು ಅರ್ಥ ಮಾಡಿಕೊಂಡಾಗ ಬದುಕಿನ ವೀಣೆಯೂ ಅಷ್ಟೇ, ಕೈಯಲ್ಲಿರುವ ಪರಿಕರದ ವೀಣೆಯೂ ಅಷ್ಟೇ, ಸಸ್ವರದಿಂದ ದನಿ ಹೊಮ್ಮಿಸಿ ಎಲ್ಲರ ಕಿವಿಗೆ ಸೊದೆಯಾಗಿ ಮನಕ್ಕೆ ಸಂತರ್ಪಣವಾಗಿಸುವುದರಲ್ಲಿ ಸಂದೇಹವೇ ಇಲ್ಲ. ಅಂತಹ ಸಮರಸದ ಮನೋವೃತ್ತಿಯನ್ನು ನಾವು ನಿತ್ಯ ಅಭ್ಯಾಸ ಮಾಡಿಕೊಳ್ಳೋಣ.